ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Kannada Crick Information. ಸ್ನೇಹಿತರೆ, ನಾನು ನಿಮ್ಮ ಜೊತೆ ಈಗ ಮಾತಾಡ್ಲಿಕ್ಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ನಮ್ಮ ನಿಮ್ಮೆಲ್ಲರ RCB ತಂಡದ ಪರವಾಗಿ RCB ಯಾಕೆ ಕಪ್ಪನ್ನು ಗೆಲ್ತಾ ಇಲ್ಲ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಯಾಕೆ ಕಪ್ ಗೆಲ್ತಿಲ್ಲ ಅಂದರೆ ನೋಡಿ, ಸ್ಟಾರ್ಟಿಂಗು 2008ರಲ್ಲಿ IPL ಶುರುವಾಗಿದೆ. 2009ರಲ್ಲಿ ಫೈನಲ್ಗೆ ಹೋಗಿದೆ, ಏನೋ ಸೋತರು ಅಂತ ಅನ್ಬೋದು. ಮತ್ತು 2011ರಲ್ಲಿ ಫೈನಲ್ಗೆ ಹೋಗಿ ಸೋತರು, 2016ರಲ್ಲಿ ಫೈನಲ್ಗೆ ಹೋಗಿ ಸೋತರು. ಅಲ್ಲಿವರೆಗೂ ಒಂದು ರೇಂಜಿಗೆ ಅಕ್ಸೆಪ್ಟ್ ಮಾಡ್ಬೋದು. 2008ರಿಂದ 2016ರವರೆಗೆ ಅಂದರೆ 6, 3, 9 ವರ್ಷಗಳ ಒಂದು ನಡುವಿನ ಅಂತರವನ್ನು ಅಕ್ಸೆಪ್ಟ್ ಮಾಡ್ಬೋದು. ಬಿಡ್ರಿ, ಆ 9 ವರ್ಷದಲ್ಲಿ ಫೈನಲ್ಗೆ ಹೋಗಿದೆ, ಸೋತಿದೆ ಅಂತ. ಆದರೆ 2016ರಿಂದ ಈಚೆಗೆ ಸುಮಾರು 7-8 ವರ್ಷಗಳ ಕಾಲ ಫೈನಲ್ಲಿ ಕೂಡ ಹೋಗಿಲ್ಲ ಒಂದ್ಸಲಿಲೂ ಕೂಡ. ಇದು ನಿಜಕ್ಕೂ ಕೂಡ ತುಂಬ ಕಳಪೆ ಆಟ ಅಂತಾರೋ, ಬ್ಯಾಡ್ ಲಕ್ ಅಂತಾರೋ, ಏನಾದರೂ ಅಂದ್ಕೋಬೋದು. ಇದಕ್ಕೆ ಕಾರಣ ಏನು ಅಂತ ನೋಡೋದಾದರೆ ಸುಮಾರು ಒಂದು 5 ಕಾರಣಗಳನ್ನ ನಾನು ಪಟ್ಟಿ ಮಾಡಿದ್ದೀನಿ, ಹೇಳ್ತೀನಿ ಕೇಳ್ತಾ ಹೋಗಿ. ಅದಕ್ಕೆ ಮುಂಚೆ ನಂದೊಂದು ಸಣ್ಣ ರಿಕ್ವೆಸ್ಟು, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ, RCB ಸೋಲಿಕ್ಕೆ ಮೊದಲನೇ ಕಾರಣ ಬೌಲರ್ ಸಮಸ್ಯೆ. ಯಾವ ರೀತಿ ನಾನು ಇದು ಬೌಲರ್ ಸಮಸ್ಯೆ ಅಂತ ಹೇಳ್ತೀನಿ ಅಂತ ಅನ್ನೋದಾದರೆ, 2012ರ IPLಗೆ ನಾನು ನೋಡ್ತೀನಿ. ಸುಮಾರು 12 ಬಾಲ್ಗೆ 54 ರನ್ನನ್ನು ಹೊಡಿಬೇಕಿರುತ್ತೆ. 205 ರನ್ ಹೊಡೆದಿರುತ್ತೆ RCB. Chennai chase ಮಾಡಬೇಕಿರುತ್ತೆ. ಚೆನ್ನೈಗೆ 12 ಬಾಲ್ಗಳಲ್ಲಿ 55 ರನ್ಗಳನ್ನ ಹೊಡೆದ್ರೆ ಗೆಲ್ಲೋ ಥರ ಇರುತ್ತೆ. ಆಗ ಇನ್ನೇನು RCB ಗೆದ್ದೇ ಬಿಡ್ತು ಬಿಡು ಅನ್ನೋ ರೇಂಜಲ್ಲಿತ್ತು. ಆಗ ಮತ್ತದೇ ಬೌಲರ್ ಸಮಸ್ಯೆ, ಕೊನೆಯ 2 ಓವರ್ಗಳಲ್ಲಿ ವಿಪರೀತ ರನ್ ಕೊಟ್ಟ ಪರಿಣಾಮ ಆ ಮ್ಯಾಚನ್ನು ಸೋಲ್ಬೇಕಾಗುತ್ತೆ. ಮತ್ತು ಸಿರಾಜ್ ಅವರು ಒಮ್ಮೆ ಈಗ ಸ್ವಲ್ಪ ಕಂಟ್ರೋಲ್ ಮಾಡ್ತಿರ್ಬೋದು, ಆಗ ಆ್ಯಂಡ್ರೂ ರಸೆಲ್ ಅವ್ರಿಗೆ ತುಂಬಾ ರನ್ ಕೊಟ್ಬಿಡ್ತಾರೆ. ಸುಮಾರು ಒಂದು ಓವರಲ್ಲಿ 30 ರನ್ಗಳನ್ನ ಕೊಡ್ತಾರೆ. ಸುಮಾರು ಸೇಮ್ ಇದೇ ಥರ ಸುಮಾರು 215 ರನ್ಗಳನ್ನ ಚೇಸ್ ಮಾಡುತ್ತೆ ಆಗ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡ. ಮತ್ತು ಒಮ್ಮೆ ಚೆನ್ನೈ ತಂಡ ಕೂಡ ಬೆಂಗಳೂರು ವಿರುದ್ಧ 215 ರನ್ಗಳನ್ನ ಚೇಸ್ ಮಾಡುತ್ತೆ. ಇದೆಲ್ಲ ಅಂಕಿಅಂಶವನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಂತಹ ಒಳ್ಳೆ ಫಿಟ್ ಬೌಲರ್ ಇಲ್ಲ ಅಂತ ಹೇಳ್ತಿದ್ದೀನಿ. ಮಿಚೆಲ್ ಸ್ಟಾರ್ಕ್ ಸ್ವಲ್ಪ ದಿವಸ 1-2 ಸೀಸನ್ ಆಡಿದ್ರಾದರೂ ಕೂಡ ಆಗ ಓಕೆ ಚೆನ್ನಾಗಿತ್ತು. ಆದರೆ ಯಾವ ಒಳ್ಳೆ ಅಂಥ ಎಫೆಕ್ಟಿವ್ ಬೌಲರ್ ಅಂತ ಕಾಣಿಸ್ಲೇ ಇಲ್ಲ.
ಮೊಹಮ್ಮದ್ ಸಿರಾಜ್ ಇತ್ತೀಚೆಗೆ ಸ್ವಲ್ಪ ಎಫೆಕ್ಟಿವ್ ಆಗಿ ಮಾಡ್ತಿದ್ದಾರೆ ಬಿಟ್ಟರೆ ಒಂದು ಒಳ್ಳೆ ಬೌಲರ್ ಕಾಣಲೇ ಇಲ್ಲ. ನೋಡಿ, ಮುಂಬೈ ಕಡೆ ಜಸ್ಪ್ರೀತ್ ಬೂಮ್ರಾ ಇರ್ಬೋದು, ಈ ಕಡೆ ಚೆನ್ನೈ ಕಡೆಯಲ್ಲೂ ಕೂಡ ತುಂಬ ಒಳ್ಳೊಳ್ಳೆ ಬೌಲರ್ಗಳಿದ್ದರು. ಆ ರೀತಿಯಾದಂಥ ಬೌಲರ್ಗಳು ನಮ್ಮಲ್ಲಿ ಯಾಕಿಲ್ಲ? ಹರ್ಷಲ್ ಪಟೇಲ್ ಚೆನ್ನಾಗಿ ಮಾಡ್ತಾರೆ ಅಂದರೂ ಕೂಡ ವಿಪರೀತ ರನ್ ಬಿಟ್ಟುಕೊಟ್ಟಿದ್ದಾರೆ ಅವರು ಕೂಡ. ಈ ಥರ ಎಲ್ಲ ಸಮಸ್ಯೆ ಬೌಲರ್ಗಳಿಂದ ಇದೆ. ಇವರು ಇನ್ಮೇಲಾದರೂ ಕೂಡ ಒಳ್ಳೆ ಬೌಲರ್ನ ತಗೋಬೇಕು. ಅದಕ್ಕೆ ಅಂತಲೇ ಅಲ್ಜಾರಿ ಜೋಸೆಫ್ನ ತಗೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಇದಾದಮೇಲೆ ಬ್ಯಾಟ್ಸ್ಮನ್ಗಳ ಸಮಸ್ಯೆ. ನೀವು ಹೇಳ್ಬೋದು RCB ಚೆನ್ನಾಗಿ ಬ್ಯಾಟಿಂಗ್ ಆಡುತ್ತೆ ಅಂತ. ಬ್ಯಾಟಿಂಗ್ ಆಡ್ಬೋದು, ಆದರೆ ಬ್ಯಾಟಿಂಗ್ ಸಮಸ್ಯೆ ಕೂಡ ತುಂಬ ಇದೆ. ಏನಪ್ಪ ಬ್ಯಾಟಿಂಗ್ ಸಮಸ್ಯೆ ಅಂತಂದರೆ, ಸ್ಟಾರ್ಟಿಂಗಲ್ಲಿ ಒಂದು 4 ವಿಕೆಟ್ ಬಿದ್ದರೆ ಮುಗ್ದೋತು ಬೆಂಗಳೂರು ಕತೆ. ಆಮೇಲೆ ಆಡೋರೇ ಇಲ್ಲ. ಆಮೇಲೆಲ್ಲ ಆಲ್ರೌಂಡ್ರುಗಳು ಮತ್ತು ಬೌಲರ್ಗಳು ಬರ್ತಾರೆ. ಚೆನ್ನಾಗಿ ಆಡುವಂಥ ಪ್ಲೇಯರ್ಗಳೇ ಇಲ್ಲ ರೀ ಬ್ಯಾಟಿಂಗು ಕೂಡ. ವಿರಾಟ್ ಕೊಹ್ಲಿ, ಮ್ಯಾಕ್ಸ್ವೆಲ್ಲು ಇಂಥವ್ರು ಒಂದಿಬ್ಬರು 4 ಜನ ಬಿದ್ದುಬಿಟ್ರೆ ಮುಗಿದೋಯ್ತು. ಅಂಥ ಒಳ್ಳೆ ಬ್ಯಾಟ್ಸ್ಮನ್ನು ಕೂಡ ಇವಾಗ ತೊಗೊಂಡಿಲ್ಲ. ಯಾರಿದ್ದಾರೆ ಈಗ? ವಿರಾಟ್ ಕೊಹ್ಲಿ ಮತ್ತು ಮ್ಯಾಕ್ಸ್ವೆಲ್ ಬಿಟ್ಟರೆ ಡೂಪ್ಲೆಸಿ ಈಗ ಇದ್ದಾರೆ, ಓಕೆ ಬ್ಯಾಟ್ಸ್ಮ್ಯಾನ್. ಅದು ಬಿಟ್ಟರೆ ಒಳ್ಳೆ ಆಕ್ರಮಣಕಾರಿ ಬ್ಯಾಟ್ಸ್ಮ್ಯಾನೇ ಇಲ್ಲ. ಆ ಶಾಬಾಜ್ ಅಹ್ಮದ್ದು ಆಲ್ರೌಂಡ್ರು ಅಂತ ತಗೊಂಡ್ರೆ ಆಯಪ್ಪ ಆಲ್ರೌಂಡ್ ಪ್ರದರ್ಶನ ಏನೂ ತೋರಿಸ್ತಾ ಇಲ್ಲ. ಆ ರೀತಿ ಹೊರ್ಟೋಗದ. ಬ್ಯಾಟಿಂಗ್ ಸಮಸ್ಯೆ ಕೂಡ ತುಂಬಾ ಇದೆ. ಮತ್ತು ಆಡಳಿತ ಮಂಡಳಿ ನಿಜಕ್ಕೂ ಕೂಡ ಚೇಂಜ್ ಆಗಬೇಕು. ಇಲ್ಲಿಯ ಕನ್ನಡಿಗರಿಗೆ ಅವಕಾಶ ಕೊಡಬೇಕು. ಮೂರನೇ ಸಮಸ್ಯೆ, ಆಡಳಿತ ಮಂಡಳಿ ಯಾವುದೋ ಹೊರಗಿನ ದೇಶದವ್ರಿಗೆ ಕೊಟ್ಟಿದ್ದಾರೆ, ಆದರೆ ಒಂದು ಒಳ್ಳೆ ಆಡಳಿತ ಮಂಡಳಿಯನ್ನು ಅವರು ಇಟ್ಕೊಂಡಿಲ್ಲ. ಅವರಿಗೆ ಪ್ಲಾನಿಂಗ್ ಮಾಡಲಿಕ್ಕೆ ಬರ್ತಾ ಇಲ್ಲ. ನೋಡಿ, ಮುಂಬೈ ಇಂಡಿಯನ್ಸ್ ಕಡೆ ಎಂತೆಂಥ ಬ್ಯಾಟ್ಸ್ಮನ್ಗಳು ತಗೊತಾರೆ, ಚೆನ್ನೈ ಕಡೆ ಎಂಥ ಬ್ಯಾಟ್ಸ್ಮನ್ಗಳು ತಗೋತಾರೆ. ಅವ್ರು ಯಾಕೆ ಕಪ್ ಗೆದ್ದಿದ್ದಾರೆ ಅಂದರೆ ಒಳ್ಳೆ ಚೆನ್ನಾಗಿ ಆಟ ಆಡುವಂಥ ಬ್ಯಾಟ್ಸ್ಮನ್ಗಳನ್ನ ತೊಗೊಂಡಿದ್ದಾರೆ, ಬೌಲರ್ಗಳನ್ನ ತಗೊಂಡಿದ್ದಾರೆ, ಅದಕ್ಕೆ ಗೆದ್ದಿದ್ದಾರೆ. ಇವ್ರು ಯಾಕೆ ಒಳ್ಳೆ ಬೌಲರ್ಗಳನ್ನ ತಗೊಳ್ಳಲ್ಲ, ಬೌಲರ್ಗಳನ್ನ ಬ್ಯಾಟ್ಸ್ಮನ್ಗಳನ್ನ? ಅದನ್ನು ಆಡಳಿತ ಮಂಡಳಿ ಡಿಸೈಡ್ ಮಾಡಬೇಕು. ಆ ಆಡಳಿತ ಮಂಡಳಿಯ ಥಿಂಕಿಂಗ್ ಈ ರೀತಿ ಇರೋದೇ ದೊಡ್ಡ ಸಮಸ್ಯೆ RCBಗೆ ಅಂತ ಹೇಳ್ಬೋದು. ಇದು ಆದಮೇಲೆ ಇನ್ನೂ ಏನು ಕಾರಣ ಅಂತ ನಾಲ್ಕನೇ ಕಾರಣ ನೋಡೋದಾದರೆ ಹರಾಜು. ಇವರು ಯಾವತ್ತು ತಾನೇ ಒಂದು ಒಳ್ಳೆ ಪ್ಲೇಯರ್ನ ಪಿಕ್ ಮಾಡಿದ್ದಾರೆ ಹರಾಜಲ್ಲಿ. ಸ್ವಲ್ಪ ದಿನ ಆ್ಯರನ್ ಫಿಂಚು ಮತ್ತು ಕ್ರಿಸ್ ಮೋರಿಸ್ ಅವ್ರನ್ನ ಪರ್ಚೇಸ್ ಮಾಡ್ಯಾರು, ಅವರು ಅಂದ್ಕೊಂಡಂಥ ಪ್ರದರ್ಶನ ತೋರಲ್ಲ ಇಲ್ಲ. ಅದರಲ್ಲೂ ಕ್ರಿಸ್ ಮೋರಿಸ್ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ತೋರಿಸಿದ್ರು ಕೂಡ ಆ್ಯರನ್ ಫಿಂಚ್ ಅಂತೂ ಒಂದು ಬ್ಯಾಚು ಕೂಡ ಸರಿಯಾಗಿ ಆಡಲೇ ಇಲ್ಲ. ಎಲ್ಲ ಮ್ಯಾಚು 15-20 ರನ್ನು, ಎಲ್ಲ ಮ್ಯಾಚು ಚಾನ್ಸ್ ಕೊಟ್ಟರೂ ಕೂಡ ಆ್ಯರನ್ ಫಿಂಚ್ ಸರಿಯಾಗಿ ಆಡಲೇ ಇಲ್ಲ. AB de Villiers ಚೆನ್ನಾಗಿ ಆಡಿದರು ಅವ್ರ ಕಾಲದಲ್ಲಿ ಇತ್ತು. ಆದರೆ AB de Villiers ಜಾಗವನ್ನು ತುಂಬಲಿಕ್ಕೆ ಡಿವಿಲಿಯರ್ಸ್ ಬಂದು, ಇದು ಡೂಪ್ಲೆಸಿಸ್ ಬಂದರು. ಬಟ್ ಆದರೂ ಕೂಡ ಇನ್ನೂ ಅನೇಕ ಪ್ಲೇಸ್ಗಳು ಖಾಲಿ ಇದ್ದಾವೆ, ಅವೆಲ್ಲ ತುಂಬಬೇಕು. ಮತ್ತು ಹರಾಜಲ್ಲಿ ಇವರು ಮಾಡ್ಕೊಳ್ತಕ್ಕಂಥ ಎಡವಟ್ಟು ಇನ್ನೊಂದೇನು ಅಂದರೆ, ಬೇಕಿಲ್ಲದ ಪ್ಲೇಯರ್ಗಳ ಮೇಲೆ ಕೋಟ್ಯಾಂತರ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಒಬ್ಬ ಒಳ್ಳೆ ಪ್ಲೇಯರ್ಗಳನ್ನ ಇವರು ಪರ್ಚೇಸ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನೋಡಿ, ಅಲ್ಜಾರಿ ಜೋಸೆಫ್ ಅವರು ಓಕೆ, ಒಳ್ಳೆ ಬೌಲರ್ ಇರ್ಬೋದು, ಆದರೆ ಅವರು ಯಾಕೆ ಅಷ್ಟೊಂದು ಅಮೌಂಟ್ ಕೊಟ್ಟು ಅವರಿಗೆ ತಗೊಳ್ಳೋ ಅವಶ್ಯಕತೆ ಇತ್ತ ಅನ್ನೋದೊಂದು ಇಲ್ಲಿ ಯಕ್ಷ ಪ್ರಶ್ನೆ. 11.5 ಕೋಟಿ ಭಾಳ ಬೆಲೆ ಬಾಳುವಂಥ ಪ್ಲೇಯರ್ ಏನಲ್ಲ ಅಂತ ನನಗನ್ಸುತ್ತೆ. ಆ 11.5 ಕೋಟಿಗೆ 4-5 ಜನ ಬೌಲರ್ಗಳು ಚೆನ್ನಾಗಿ ಹಾಕೋರೆ ಬರೋರು ಅಂತ ನನಗನ್ಸುತ್ತೆ. ಏನೇ ಆಗಲಿ, ಅದು ಆಡಳಿತ ಮಂಡಳಿಯವರಲ್ವಾ, ಅವ್ರು ನೋಡ್ಕೊಳ್ತಾರೆ. ಮತ್ತು ಐದನೇ ವಿಚಾರವನ್ನು ನಾನು ಏನು ಹೇಳ್ತೀನಿ RCB ಬಗ್ಗೆ ಅಂದರೆ, ಬ್ಯಾಡ್ ಲಕ್ ಇರ್ಬೋದು. ಇವೆಲ್ಲ ಕಾರಣ ಹೇಳ್ಬಿಟ್ಟು ಬ್ಯಾಡ್ ಲಕ್ ಅಂತೀಯಲ್ಲಪ್ಪ ಅನ್ಬೋದು. ನಿಜ ಸ್ನೇಹಿತರೆ, ಇವೆಲ್ಲ ರೀಸನ್ ಇದ್ದರೂ ಕೂಡ ಒಂದು ವೇಳೆ ಲಕ್ ಅನ್ನೋದು ನಮ್ಮ ಕಡೆ ಇದ್ದರೆ ಗೆದ್ದು ಬಿಡ್ಬೋದು. ಯಾವ ರೀತಿ ಅಂತ ಹೇಳ್ತೀರಾ? ನೋಡಿ, ಒಂದು ಕಾರಣವನ್ನು ಹೇಳ್ತೀನಿ. ಸೌತ್ ಆಫ್ರಿಕಾ ಅಂತ ಒಳ್ಳೆ ಟೀಮ್ ಆದರೂ ಕೂಡ ಕಪ್ ಗೆಲ್ಲಲಿಕ್ಕಾಗ್ತಿಲ್ಲ. ತುಂಬ ಸಲ ಕಪ್ ಗೆಲ್ಲಲಿಕ್ಕೆ ಅವರಿಗೆ ಪ್ರಾಬ್ಲಮ್ ಆಗಿರೋದೇ ಮಳೆ. ಮಳೆ ಎದುರಾಗಿರುವಂತಹ ಸಂದರ್ಭದಲ್ಲಿ ಅವರು ಕಪ್ ಗೆಲ್ತಾ ಇಲ್ಲ. ಅದೇ ರೀತಿಯಾದಂತಹ ಒಂದು ವಾತಾವರಣ ನಮ್ಮ ಮತ್ತು RCBಗೂ ಇದೆ. ಮತ್ತು 2019ರಲ್ಲಿ ನ್ಯೂಜಿಲ್ಯಾಂಡ್ ಇಂಗ್ಲೆಂಡ್ ಕ್ರಿಕೆಟ್ ಮ್ಯಾಚಲ್ಲಿ ಮಳೆ ಬರಲಿಲ್ಲ, ಸೂಪರ್ ಓವರ್ ಆಯಿತು. ನ್ಯೂಜಿಲ್ಯಾಂಡ್ ಕೂಡ ಚೆನ್ನಾಗಿ ಆಡಿದರೂ ಕೂಡ ನ್ಯೂಜಿಲ್ಯಾಂಡ್ಗೆ ಇಂಗ್ಲೆಂಡಿಗೆ ವಿನ್ ಕೊಟ್ಟರೆ, ಯಾಕಂದರೆ ಜಾಸ್ತಿ ಫೋರನ್ನು ಅವ್ರು ಹೊಡೆದಿದ್ದಾರೆ ಅನ್ನೋ ಕಾರಣದಿಂದ. ಸ್ನೇಹಿತರೆ, ಅದು ಏನೇ ಆಗಲಿ RCBಗೆ ಬ್ಯಾಡ್ ಲಕ್ ಅನ್ನೋದು ಕೂಡ ಒಂದು ಇದೆ. ಆ ಲಕ್ ಯಾವಾಗ ಬದಲಾಗುತ್ತೋ ಏನೋ ನಮಗೆ ಗೊತ್ತಿಲ್ಲ. ಆದಷ್ಟು ಬೇಗನೆ ಈ ಒಂದು ಸೀಸನ್ನಲ್ಲೇ RCB cup ಹೊಡಿಲಿ ಅಂತ ಆಶಿಸ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೀವು ಒಂದು ವೇಳೆ RCB fans ಆಗಿದ್ದರೆ ಜೈ RCB ಅಂತ ಹೇಳಿ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ RCB.